ಅವರ ಜೊತೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನು
के लिए निवेदन करता हूँ।
ಓಕೆ, ಈಗ ಎಲ್ಲರೂ ಸಾವಧಾನವಾಗಿ ನಿಂತ್ಕೋಬೇಕು. ಧ್ವಜ ಮೇಲೆ ಏರುವ ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು, ತಹಸೀಲ್ದಾರರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರಿಂದ ಪಾರಿವಾಳ ಬಿಡುಗಡೆ. ಪಾರಿವಾಳ ಬಿಡುಗಡೆ ಸ್ವಾತಂತ್ರ್ಯದ ಸಂಕೇತವಾಗಿದ್ದು, ಕೆಲವೇ ಕ್ಷಣಗಳಲ್ಲಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜ ಏರ್ಲಿದೆ ಮೇಲಕ್ಕೆ. ಅದಾದ ತಕ್ಷಣ ಪಾರಿವಾಳಗಳ ಬಿಡುಗಡೆ ಆಗತ್ತೆ. ಅದಕ್ಕೆ ಮೊದಲು, ತದನಂತರ ರಾಷ್ಟ್ರಗೀತೆ ಆಗಲಿದೆ. ಎಲ್ಲರೂ ಸಾವಧಾನವಾಗಿ ನಿಂತು ರಾಷ್ಟ್ರಗೀತೆಗೆ ಗೌರವ ನೀಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇವೆ.
Platoon, center salute. Present arms.
ಆರಕ್ಷಕ ಇಲಾಖೆಯಿಂದ ರಾಷ್ಟ್ರೀಯ ಸಲ್ಯೂಟ್ ನಡೀತಾ ಇದೆ. ಈಗ ಪಾರಿವಾಳ ಬಿಡುಗಡೆ ಕಾರ್ಯಕ್ರಮ ಮಾನ್ಯ ಶಾಸಕರಿಂದ ಮತ್ತು ತಹಸೀಲ್ದಾರ್ ಅವರಿಂದ ಅತ್ಯಂತ ಆಕರ್ಷಕ.
जय हे भारत भाग्य विधाता, जय हे, जय हे, जय हे।
ಆನಂದ ವಿದ್ಯಾವಿಹಾರ ಈ ಶಾಲೆಯ ತಂಡದ ಪರಿಚಯವನ್ನು ಮಾಡ್ಕೋತಾ ಇದೆ. ಬಾಲಕಿಯರ ತಂಡದ ಪರಿಚಯವನ್ನು ಮಾಡಿಕೊಂಡು ಜೆಸಿ ಶಾಲೆ, ಜಯ ಚಾಮರಾಜೇಂದ್ರ ಶಾಲೆ, ಬಂಡೆ ಈ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ, ಕುರುಬರಪೇಟೆ ಈ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಾ, ತದನಂತರ ಸೆಂಟ್ ಆನ್ಸ್ ಪ್ರೌಢಶಾಲೆ ಮುಳಬಾಗಿಲು ಈ ತಂಡದ ಪರಿಚಯವನ್ನ ಮಾಡಿಕೊಂಡು, ಕಡೆಯದಾಗಿ TMI ಶಾಲೆ ಮುಳಬಾಗಿಲು. ನೆರವೇರಿಸಿಕೊಡ್ತಾ ಇದ್ದಾರೆ. ಧ್ವಜ ವಂದನೆಗಳು.
मेरा मुल्क, मेरा देश, मेरा वतन song.
ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಪದವಿ ಪೂರ್ವ
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿಟ್ಟುಳುವುದನವ ಬಿಡುವುದೇ ಇಲ್ಲ. ಬಿಟ್ಟುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಹೆಸರನ್ನು ಬಯಸದೆ, ಅತಿ ಸುಖ ಗೆಳಸದೆ, ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಎಲ್ಲರಿಗೂ.
ಪ್ರಾಂಶುಪಾಲರು, ಆ ಕಾಲೇಜಿನ ಪ್ರಾಂಶುಪಾಲರು ಬನ್ನಿ ಸರ್, ಬನ್ನಿ. ದಯವಿಟ್ಟು ಬಂದು ಮಕ್ಕಳನ್ನ ಹಾರೈಸಬೇಕು ಅಂತ ಕೋರ್ತಾ ಇದ್ದೀವಿ. ಅವರ ಒಂದು ಹಾರೈಕೆಗೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಅನಂತ ಅನಂತ ಕೋಟಿ ವಂದನೆಗಳು. ದಯವಿಟ್ಟು ಎಲ್ಲ ಫೋಟೋ ನಿಂತ್ಕೊಳ್ಳಿ ಸರ್.
ಹಲೋ, ಸನ್ಮಾನ. ಹಲೋ, ಪ್ರತಿಭಾ ಬಾಧಿತರಾಗಿರುವಂತಹ ಎಲ್ಲ ಪ್ರತಿಭಾ ಪುರಸ್ಕಾರಕ್ಕೆ.
ಹೇಗಾದರೂ ನೋವನ್ನು ಮರೆಯೋಕೆ. ಪ್ರತಿದಿನವೂ ಭೂಮಿ ಮೇಲೆ ಒಳ್ಳೆ ಜನರು ಹುಟ್ಟೋದಿಲ್ಲ. ಹೋರಾಡೋರು ಪ್ರತಿ ಕ್ಷಣವೂ ಸತ್ತವರಂತೆ ಬಾಳೋದಿಲ್ಲ. ವೀರರ ಹೆಸರಿನಂತೆ ಬಾಳೋಣ, ನ್ಯಾಯದ ಜ್ಯೋತಿಯ ಬೆಳಗೋಣ, ಕ್ರಾಂತಿಯ ಬೇಲಿಯನ್ನು ಹಾಕೋಣ, ಶಾಂತಿಯ ಹೂಗಳನ್ನು ಬೆಳೆಸೋಣ. ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ. ಓ.